ಈ ಪ್ರಪಂಚದಲ್ಲಿ ನೀವು ಯಾರೊಂದಿಗಾದರೂ ಕೇಳಿ ನೋಡಿ, ನಿಮ್ಮ ಅಜ್ಜನ ಅಜ್ಜನ ಹೆಸರೇನಂತ ಕೇಳಿ ನೋಡಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಾ ನಿಮ್ಮ ಅಜ್ಜನ ಅಜ್ಜನ ಹೆಸರು? ಕೆಲವರಿಗೆ ತಂದೆ ಹೆಸರು ಗೊತ್ತಿಲ್ಲ, ಅಜ್ಜನ ಹೆಸರಂತೂ ಗೊತ್ತಿರಬಹುದು ಕೆಲವರಿಗೆ ಅಲ್ವಾ? ಅಜ್ಜನ ಅಜ್ಜನ ಹೆಸರು ಗೊತ್ತಿದೆಯಾ? ಇಲ್ಲ. ಅಜ್ಜನ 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 ಹೆಸರು ಕೇಳಿದ್ರೆ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಸಾವಿರದ ನಾಲ್ಕು ನೂರು ವರ್ಷಗಳ ಹಿಂದೆ ನಮ್ಮನ್ನಗಲಿ ಹೋಗಿರುವ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ತಂದೆಯಾರು, ತಂದೆಯ ತಂದೆಯಾರು, ತಂದೆಯ ತಂದೆಯ ತಂದೆಯಾರು, ತಂದೆಯ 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 ತಂದೆಯಾರು, ಈ ರೀತಿ ಇಪ್ಪತ್ತರಷ್ಟು ಬರುವ ತಂದೆಯಂದಿರ ಮುತ್ತಾತಂದಿರ ಹೆಸರು ಸಹೀಹುಲ್ ಬುಖಾರಿಯಲ್ಲಿದೆ. ಸುಮಾರು ಎಪ್ಪತ್ತು ಎಂಬತ್ತರಷ್ಟು ಬರುವ ತಂದೆಯಂದಿರ ಹೆಸರು islamic ಚರಿತ್ರೆಯಲ್ಲಿ ರೆಕಾರ್ಡ್ ಆಗಿದೆ. ಅವರು ಹೇಗೆ ಬದುಕಿದ್ರು, ಅವರ ಕುಟುಂಬ ಹೇಗಿತ್ತು, ಅವರ ವ್ಯಾಪಾರ ವಹಿವಾಟುಗಳು ಯಾವ ರೀತಿ ಇತ್ತು, ಅವರು ಜನರಿಗೆ ಯಾವ ಸಂದೇಶಗಳನ್ನು ಕೊಡ್ತಾ ಇದ್ದರು, ಅದೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ, ಚರಿತ್ರೆಯಲ್ಲಿ ಕಾಣ್ತಾ ಇದೆ. ಅವರಲ್ಲಿ ಯಾರು ಕೂಡ ಅನೈತಿಕತೆಗೆ ಇಳಿದವರಲ್ಲ, ಅಶ್ಲೀಲತೆಗೆ ಇಳಿದವರಲ್ಲ, ವ್ಯಭಿಚಾರಕ್ಕೆ ಇಳಿದವರಲ್ಲ. ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ತಂದೆ ಅಬ್ದುಲ್ಲಾ ಎಂದು ಕರೆಯಲ್ಪಡುವ ತಂದೆ ಇದ್ದಾರೆ. ಅವರು ತುಂಬಾ ಚಂದ ಇರುವ ಮನುಷ್ಯ. ಮೊಹಮ್ಮದ್ ಪೈಗಂಬರ್ ಅವರ ಸೌಂದರ್ಯದ ಬಗ್ಗೆ ಎಷ್ಟೋ ದೊಡ್ಡ ದೊಡ್ಡ ಗ್ರಂಥಗಳಿವೆ. ಅವರೇ ಅಷ್ಟು ಚಂದ ಇರುವಾಗ ತಂದೆ ಚಂದ ಇರಲೇಬೇಕಲ್ವಾ? ತುಂಬಾ ಸುಂದರಾಂಗನಾಗಿದ್ದರು. ಅರೇಬಿಯಾದ ತುಂಬಾ ಸೌಂದರ್ಯವಿರುವ, ಬ್ಯೂಟಿ ಇರುವ ವ್ಯಕ್ತಿಯಾಗಿದ್ದರು ಅಬ್ದುಲ್ಲಾ. ಆದ್ದರಿಂದಲೇ ಅರೇಬಿಯಾದಲ್ಲಿರುವ ಹಲವಾರು ತರುಣೀಮಣಿಗಳು ಅಥವಾ ಸುಮಾರು ಬಹಳಷ್ಟು ಬರುವ ಯುವತಿಯರು ಅಬ್ದುಲ್ಲಾರವರನ್ನು ಬಂದು ಕಂಡು ಕರೀತಾರೆ, ನಮ್ಮೊಟ್ಟಿಗೆ ಬನ್ನಿ, ನಮ್ಮೊಟ್ಟಿಗೆ ಬನ್ನಿ, ನಮ್ಮೊಟ್ಟಿಗೆ ಬನ್ನಿ. ಅವತ್ತು ಕೋರ್ಟ್ ಇಲ್ಲ, ಅವತ್ತು ಕಟ್ಟಳೆ ಇಲ್ಲ, ಅವತ್ತು ನಿಯಮವಿಲ್ಲ, ಅವತ್ತು ಅತ್ಯಾಚಾರ ಮಾಡಬಾರ್ದಂತ ಹೇಳುವವರು ಯಾರು ಇಲ್ಲ, ಅವತ್ತು ಪ್ರವಾದಿಗಳಿಲ್ಲ, ಅವತ್ತು ಹರಾಮ ಹಲಾಲಗಳಿಲ್ಲ, ಯಾರಿಗೆ ಹೇಗೆ ಬೇಕಾದರೂ ಏನು ಬೇಕಾದರೂ ಮಾಡಬಹುದಾದ ಒಂದು ಕಾಲವಾಗಿತ್ತು. ಆದರೆ ಅಬ್ದುಲ್ಲಾ ರಲಿಯಲ್ಲಾಹು ಅನ್ಹು ಆ ರೀತಿಯ ಅನೈತಿಕತೆಗೆ ಇಳಿದವರಲ್ಲ. ಅವರು ಹೇಳುತ್ತಾರೆ, ನಿಮ್ಮೊಂದಿಗೆ ನಾನು ಬಂದು ಅಶ್ಲೀಲತೆಗಳನ್ನು ಮಾಡುವುದಕ್ಕಿಂತ ಬದಲು ಅದಕ್ಕಿಂತ ಒಂದು ನಿಮಿಷ ಮುಂಚೆ ಸತ್ರು ಪರವಾಗಿಲ್ಲ, ನಾನು ಒಳ್ಳೆಯ ರೆಸ್ಪೆಕ್ಟೆಡ್ ಫ್ಯಾಮಿಲಿಯಿಂದ ಬಂದವನು, ಆದ್ದರಿಂದ ನಿಮ್ಮೊಂದಿಗೆ ಕೆಟ್ಟ ಕೆಲಸಕ್ಕೆ ನಾನಿಲ್ಲ. من الأصلاب الكريمة الفاخرة إلى الأرحام الزكية الطاهرة حتى أخرجني الله من بين أبوي ولم يلتقيا على صفاح قط. ಒಳ್ಳೆಯ ಒಂದು ರೆಸ್ಪೆಕ್ಟೆಡ್ ತಂದೆ ತಾಯಂದಿರು. ಇನ್ನು ಹುಜೂರವರ ಮಕ್ಕಳು, ಅವರ ಮಕ್ಕಳ ಮಕ್ಕಳು, ಅವರ ಮೊಮ್ಮಕ್ಕಳ ಮಕ್ಕಳು, ಅವರ ಮಕ್ಕಳ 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 ಮಕ್ಕಳಾಗಿ ಮೂವತ್ತು ನಲವತ್ತರಷ್ಟು ಬರುವ ತಲೆಮಾರುಗಳು ಇವತ್ತು ನಾವು ಅಹ್ಲೆ ಬೈತ್ ಅಂತ ಕರೀತೇವೆ, ಆಲ ರಸೂಲ್ ಅಂತ ಕರೀತೇವೆ, ಸೈಯದ್ಗಳಂತ ಹೇಳಿ ರೆಸ್ಪೆಕ್ಟ್ ಕೊಡುತ್ತೇವೆ. ಆ ರೀತಿ ಹಲವಾರು ತಲೆಮಾರುಗಳು ಇರುವಂತಹ ಒಂದು ರೆಸ್ಪೆಕ್ಟೆಡ್ ಫ್ಯಾಮಿಲಿ ಈ ಜಗತ್ತಿನಲ್ಲಿದ್ದರೆ ತೇರೆ ನಸ್ಲೆ ಪಾಕ್ ಮೇ ಹೇ ಬಚ್ಚ ಬಚ್ಚ ನೂರು ಕಾ ತೂ ಹೇ ಐನೆ ನೂರು ತೇರಾ ಸಬ್ ಘರಾನ ನೂರು ಕಾ.
ಈ ಜಗತ್ತಿನ ಪ್ರಕಾಶವಾಗಿ ನೂರುಗಳಾಗಿ ಈ ಜಗತ್ತನ್ನು ಬೆಳಗಿಸುವಂತಹ ಪ್ರಕಾಶವಾಗಿ ಇವತ್ತು ಕೂಡ ಆ ರೆಸ್ಪೆಕ್ಟೆಡ್ ಫ್ಯಾಮಿಲಿ ನಮ್ಮ ಮುಂದಿದೆ. ಇಂತಹ ಒಂದು ಕುಟುಂಬ ಪಾರಂಪರ್ಯವುಳ್ಳಂತಹ, ಪರಂಪರೆ ಉಳ್ಳಂತಹ, ಹಿಸ್ಟ್ರಿ ಉಳ್ಳಂತಹ, ಚರಿತ್ರೆ ಬರೆಯಲ್ಪಟ್ಟಿರುವಂತಹ ಒಂದು ಕುಟುಂಬ ಈ ಜಗತ್ತಿನಲ್ಲಿ ಮೊಹಮ್ಮದ್ ಪೈಗಂಬರ್ರವರದ್ದಲ್ಲದೆ ಬೇರೊಂದು ಕುಟುಂಬವನ್ನು ನಮಗೆ ತೋರಿಸಲಿಕ್ಕೆ ಸಾಧ್ಯವೇ ಇಲ್ಲ.